ಎಲ್ಲಾ ದೇವಸ್ಥಾನದ ಭೇಟಿಯೊಂದಿಗೆ ಬಾಳುಮಾಮರ ದೇವಸ್ಥಾನಕ್ಕೆ ತಲುಪಿತು. ಈ ಕಾರ್ಯಕ್ರಮದಲ್ಲಿ ಊರಿನ ಗ್ರಾಮಸ್ಥರು, ಗಣ್ಯರು, ಅತಿಥಿಗಳು, ಹಿರಿಯರು, ಮುಖಂಡರು, ಗಣ್ಯರು ಮತ್ತು ಮಹಿಳೆಯರು ಪಾಲ್ಗೊಂಡಿದ್ದರು.
ನಾನು ನಾಗರಾಜ್ ದೇಸಾಯಿ, ವಣ್ಣೂರು ಗ್ರಾಮದವ. ನಾವು ಹುಟ್ಟಿ ಬೆಳೆದದ್ದು ಎಲ್ಲ ವಣ್ಣೂರ. ಹತ್ತನೇ ತರಗತಿ ಒಳಗೆ ವಿದ್ಯಾಮಂದಿರ ನೇಸರ್ಗಿಯಲ್ಲಿ ಶಾಲೆ ಶಿಕ್ಷಣ ಆಯ್ತು. ಅದರ ನಂತರ ನಾವು ಬೆಳಗಾವಿಗೆ ಹೋದ್ವಿ. ಇದಕ್ಕಿಂತ ಮುಂಚಿತವಾಗಿ ನಮ್ಮ ದೊಡ್ಡಪ್ಪರ ಅಂತ ಹೇಳ್ತಾರೆ, ಅವರು ಈ ಸಂಸ್ಥಾ ಬಾಳು ಅಜ್ಜನ ಜೋಡಿ ಸೇವಾ ಮಾಡ್ತಿದ್ರು ಅವರು. ಅವ್ರು ಇದ್ದಾಗಾಯ್ತು. ನಂತರನು ಒಂದು ಅರವತ್ತು ವರ್ಷ ಮೂಲ ಅಲ್ಲೇ ದೇವಸ್ಥಾನದೊಳಗೆ ಖಜಾಂಚಿಯಾಗಿ ಸೇವಾ ಮಾಡಿದ್ರು. ಇದ್ದೀನಿ. ನಾನು ಇಂಜಿನಿಯರ್ ಇದ್ದೇನೆ, ಬಿಲ್ಡಿಂಗ್ ಇಂಜಿನಿಯರ್ ಅಂತಾರಲ್ಲ, ಆ ರೀತಿ ಕೆಲಸ ಮಾಡ್ಕೊಂಡಿದ್ದೆನು. ನಂತರ ಏನಾಯ್ತು, ಈ ಬುದ್ನೂರ್ ಅವರು ನಮಗ್ ಫೋನ್ ಮಾಡಿ ಹೇಳಿದ್ರು, ಹಿಂಗ ನೀವು ನಾವು ಟ್ರಸ್ಟ್ ಮಾಡತ್ತೇವೆ, ನೀವು ಬರ್ರಿ ಅಂತ ಹೇಳಿ. ನಾವ್ ಏನಂದ್ವಿ, ನಾವು ಬೆಳಗಾವ್ದಾಗ ಇರ್ತೇವಿ, ನೀವು ಮಾಡ್ಕೋರಿ ಟ್ರಸ್ಟ್, ನಮ್ಗೆ ಯಾವಾಗ ಕರಿತೀರಿ ಹೇಳ್ರಿ, ಅವಾಗ ನಾವು ಬಂದು ನಿಮ್ದೇನ್ ಸೇವಾ ಮಾಡ್ತೇವೆ ಅಂತ ಹೇಳಿದ್ವಿ. ಏ ಹಂಗಿಲ್ಲ, ನೀವು ಬರಾಕ ಬೇಕು ಅನ್ನಕತ್ರು. ಆ ರೀತಿ ನಾವು ಬಂದ್ವಿ. ಆವಾಗ ಸೇವಾ ಸಮಿತಿ ಅಂತ ಹೇಳಿ ಒಂದ್ ಸಂಸ್ಥೆ ಚಾಲೂ ಮಾಡಿದ್ರು ಇವರು. ಅದ್ರೊಳಗೆ ಉಪಾಧ್ಯಕ್ಷ ಸ್ಥಾನ ಅಂತ ಹೇಳಿ ನಮ್ಗೆ ಮಾಡಿದ್ರು. ನಂತರ ಏನಾಯ್ತು, ಅವ್ರ ಅಧ್ಯಕ್ಷರ ಒಂದ್ ಐದು ವರ್ಷ ಅವಧಿ ಮುಗಿದ್ಮೇಲೆ ನಂತರ ನಮ್ಗೀಗ ನಾವು ಇದ್ರೊಳಗೆ ರಿಜಿಸ್ಟ್ರೇಷನ್ ಮಾಡಿದ್ವಿ ಇದನ್ನ. ಹಾಗಾಗಿ ಮೂಲ ಉತ್ಸವ ಮೂರ್ತಿ, ಒಂದು ಉದ್ಭವ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ ಆಲ್ರೆಡಿ. ಈಗ ಉತ್ಸವ ಮೂರ್ತಿ ಅಂತೇಳಿ ಶ್ರೀಯುತ ಉಣ್ಣಿ ಅಂತೇಳಿ ಇವರು ಈ ಊರಿನ ಗಣ್ಯರು ಬೆಳಗಾವಿ ಇರ್ತಾರ. ಅವರು ಮೂರುವರೆ ಕಿಲೋದ್ದು ಸುಮಾರು ಮೂರುವರೆ ಪೌಣೆ ನಾಲ್ಕು ಲಕ್ಷ ಅಂದಾಜು ವೆಚ್ಚದ ಒಂದು ಮೂರ್ತಿ ನಮ್ಮ ಗುಡಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಅದ್ರ ಕಾರ್ಯಕ್ರಮ ಈಗ ಮೆರವಣಿಗೆ ಎಲ್ಲ ಇದಾಗ್ತದೆ. ನಂತರ ಇಲ್ಲಿ ಬಂದು ಅಭಿಷೇಕ ಆಗ್ತದೆ. ನಂತರ ಏನದ, ಅಜ್ಜ ಹುಟ್ಟಿದ್ದು ಟೈಮ್, ಅಜ್ಜ ಅಂದ್ರೆ ಬಾಳು ಮಾಮ ಹುಟ್ಟಿದ ಟೈಮ್ ನಾಲ್ಕು ಗಂಟೆ ಇಪ್ಪತ್ತ್ ಮೂರು ನಿಮಿಷ ತೊಟ್ಟಿಲ್ದಾಗ ಹಾಕೋ ಕಾರ್ಯಕ್ರಮ ಇರ್ತದೆ. ಆ ಅದಕ್ಕಿಂತ ಮುಂಚಿತವಾಗಿ ಅದನ್ನ ಇದು ಮಾಡಿ ಮೂರ್ತಿ ಪಲ್ಲಕ್ಕಿ ಒಳಗೆ ಇಡುವಂತ ಮೂರ್ತಿ ಅದು. ಅದನ್ನ ಇವತ್ತು ಹೆಚ್ಚಿನ ವಿಶೇಷ ಅಂದ್ರೆ ಆ ಮೂರ್ತಿ ಅರ್ಪಣೆ ಮಾಡೋದು ಹೆಚ್ಚಿನ ವಿಶೇಷ.
ಮೂರ್ತಿಯನ್ನ ಶ್ರೀಯುತ ಉಣ್ಣಿ ಪರಿವಾರದವರು ಒಬ್ಬರೇ ಮಾಡಿರ್ತಾರೆ ಮಾಡಿರ್ತಾರೆ ಅವರು ಮತ್ತು ಅವ್ರ ಪರಿವಾರದವರು, ಅವ್ರ ಮಕ್ಕಳಿದ್ದಾರೆ, ಅವ್ರು ಅಷ್ಟೇ ಮಾಡ್ತಾ ಇದ್ದಾರೆ.
ಒಬ್ಬರೇ ಮೂರ್ತಿಯನ್ನ ಕೈಗೊಂಡಿದ್ದಾರೆ. ಹಾ.
ಉಳಿದ ಕಾರ್ಯಕ್ರಮ ಎಲ್ಲ ಊರಿನವರು, ನಮ್ಮ ಗುಡಿ ಟ್ರಸ್ಟ್ ಕಮಿಟಿ ಅವರು ಎಲ್ಲ ಕೂಡಿ ಮಾಡ್ತಾ ಇದ್ರು.
ಹಾ. ಹಾ. ಒಂದ್
ಹಣ್ಣು ಬಳದಿಲ್ರಿ ಜಾಗದಾಗ ಎಲ್ಲ ಬರೋಬ್ಬರಿ ಐತಿ. ಆದ ನಂತರ ನಮ್ಮವ್ವ ಬೆಂಡೆಕಾಯಿ ತಗೊಂಡು ಅಟ್ ಹಿಟ್ಟು ತಗೊಂಡು ಅದಾಗ ಬಿಸಿ ರೊಟ್ಟಿ ಮಾಡ್ಕೊಡ್ಬೇಕಂತ ಬಂದಿಡ್ರಿ. ಆಕೆ ಬಂದಳು, ಬೆಂಡೆಕಾಯಿ ಕೋದ್ ಪಲ್ಯ ಮಾಡ್ಲು, ಬಿಸಿ ರೊಟ್ಟಿ ಮಾಡ್ಲು, ಮಾಮನ ಉಣ್ಣಾಕ ಕರೆಯಾಕಾದ್ರ ಮಲ ಬಜಾನ ಹೇಳ್ತೇನೆ ಅಂದು, ಏ ಎಣ್ಣೆ ಹಾಕಿಲ್ಲ ಬಿಟ್ಟಿಲ್ಲ ಮಾಮ ತಿನ್ನೋದಿಲ್ಲ ಇದನ್ನ ಅಂತ ಅನ್ಕೊಡ್ದ ಹಾಕಿ ಮತ್ತೆ ಹೊಳ್ಳಿ ಎಣ್ಣೆ ಹಾಕಿದಕಿನ ಪುಡ್ನಿ ಕೊಟ್ಲ. ಕೊಟ್ಟಗಳಿಕೆ ಅಂದ್ರೆ ಮಾಮನ ಊಟಕ್ಕೆ ಕರೆದ್ರು. ಏ ಎಣ್ಣೆ ಭಾಳ ಆಗೈತಿ, ನಾ ಊಟ ಮಾಡಂಗಿಲ್ಲ ಊಟ ಮಾಡಂಗಿಲ್ಲ ಅಂದ್ಗಳಿಗೆ ಅಂದ್ರೆ ಅವ ಮಲ ಬಜ ಇದ್ದಂತ ಆಕಿ ಗಂಡ್ರ ತಿರುವಾಡಿ ಬಡಿಯಾಕೈತಿ ಇಲ್ಲಿ ಬಡಿಯಾಕತ್ತ ಅನ್ನತ್ತೆ. ಮಾಮ ಓಡಿ ಬಿಡಿಸ್ಕೊಂಡ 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 ಗಳಿಗೆ ಅಂದ್ರೆ ಮಾಮ ಊಟ ಮಾಡ್ಲಿಲ್ರ, ಮಾಮ ಊಟ ಮಾಡ್ಲಿಲ್ಲ ಹೊಳ್ಳಿ ಹಾಕಿ ಪುಡ್ನಿ ಕೊಟ್ಟ ಅಂತ ಹೇಳಿ ಇಟ್ಟಾದ ನಂತರ ಈ ಊರಿಗೆ ಅನ್ನ ಆತ್ರಿ. ಅವ್ ಬಂದಾಗಿಂದ ನಮ್ಗೆ ಏನು ತೋಟ ಇರ್ಲಿಲ್ಲ ರೀ ಎಲ್ಲ.
ಈಗ ಅಜ್ಜವ್ರು ತಾವ ಸ್ವತಃ ಬಂದಿದ್ರು, ನೀವ ಕರ್ಕೊಂಡ್ ಬಂದಿದ್ರು?
ಏ ನಮ್ಮ ಊರನ್ನ ಕರ್ಕೊಂಡ್ ಬಂದಿದ್ರಿ, ಕರ್ಕೊಂಡ್ ಬಂದಿದ್ರಿ.
ಕರ್ಕೊಂಡ್ ಬಂದಿದ್ರು.
ಯಾವ್ದವಾಡಕ್ಕೆ ದುರ್ಕುರಿ, ಯಾವ್ದವಾಡದಿಂದ ಇಲ್ಲಿಗೆ ಬಂದ್ರು. ಅವ್ರು. ಇಲ್ಲಿಗೆ ಬಂದ ಕಶಿಂದ ಮೂರು ತಿಂಗಳು ಇಲ್ಲಿ ಉಳ್ದು ಹೋದ್ರು ಅವ್ರು.
ಮತ್ತೆ ಎಲ್ಲೆಲ್ಲಿ ಸಂಚಾರ ನಡೆಸಿದಾರ ಅಜ್ಜಾರ್ ಅವ್ರು?
ಇಲ್ಲಿ ಅಲ್ಲಿ ಇಲ್ಲಿಂದ ನಮ್ಮ ಊರು ಬಿಟ್ಟವ್ರನ್ನ ಆ ಅಪ್ಪಳ ಹೊರ್ಕ ಹೋದ್ರ.
ಡೈರೆಕ್ಟ್ ಇಲ್ಲಿ ಬಿಟ್ರೆ ಇಲ್ಲಿ ಬಿಟ್ಟು ಅಲ್ಲಿ ಹೋಗಿದ್ದಾರೆ.
ಹಾ, ಇಲ್ಲಿ ಬಿಟ್ಟು ಅಲ್ಲಿಗೆ ಹೋದ್ರ, ಅಲ್ಲಿಗೆ ಹೋದ್ರ, ಅಲ್ಲಿಗೆ ಹೋದ್ರು.
ಓಹೋ.
ಹೋದಗಳಿಗೆ ಅಂದ್ರೆ ನಾವು ಮತ್ತೊಂದು ಚೀಲ ಜೋಳದ ತೊಡ್ಕೊಂಡು ಮಾಮನಂತೆ ಹೋದ್ವಿ. ಮಾಮ ಬಂದವನ ನನ್ನ ಕೈ ಒಂದು ಬಾಳೆ ಅನ್ಕೊ, ನಮ್ಮ ಅಣ್ಣ ನನಕ ದೊಡ್ಡವ್ರ, ನನಗೂ ಬಾಳೆಹಣ್ಣು ಕೊಡೋದು ಅಳಾಕೈತಿ. ಏ ಹೇ ಅದು ಎಲ್ಲೂ ಕೊಡ್ಲಿ ನನಗೆ ಭಾಳ ಅಳಾಕೈತ್ರಿ ಅವ, ಭಾಳ ಅಳಾಕತ್ತ. ನನ್ನ ನಾಲ್ಕನೇ ರೊಕ್ಕ ಕೊಟ್ಟ ಒಣ್ಣೂರಿಂದ ಬುದ್ದೂರ್ ಮಠ ಇವ್ರಿಗೆ ತೋರಿಸ್ತೇನೆ ಅಂತ ಹೇಳ್ಬಿಟ್ರ ಅವ ನಮ್ಮ ಅಣ್ಣಗ.
ಹ್ಮ್ ಹ್ಮ್. ಹಾ ಹಾ.
ಅವ ಅಲ್ಲಿಂದ ಇಲ್ಲಿ ಮಠ ಒಬ್ಬ ಬಾರಿಕಾಯಿ ಇಟ್ಟು ತಗೊಂಡಿದ್ರಿ ಅವನು.
ಓಹೋ.
ಒಂದು ಬಾರಿಕಾಯಿ ನಮ್ಗೆ ಕೊಡ್ಲಿಲ್ರಿ ಅವ, ಉಚ್ಚ ತಿನ್ಕೊಂತ ಬಂದ.
ಒಳ್ಳೆ. ಹಾ.
ಇಟ ಆತ್ ನೋಡ್ರಿ.
ಮತ್ತೆ ಎಲ್ಲೇ ಗುಡಿ ಅದಾವ್ರಿ ಸರ್ ಇವರು ಅಜ್ಜಾರ್ ಗುಡಿ?
ಏ ಗುಡಿ ಇಲ್ಲಿ ಮಲ್ಲಾಪುರಕ್ಕೆ ಒಂದ್ ಐತ್ರಿ, ಮಕ್ಕಳಿಗಿರಿಗೆ ಒಂದ್ ಐತ್ರಿ, ಅರಬಾಯಿಗೆ ಒಂದ್ ಐತ್ರಿ, ಇಲ್ಲಿ ಬೆಳಗಾವಿ ಕಡೆನೂ ಭಾಳ ಅದಾರ ರೀ.
ಹಾ. ಬೆಳಗಾವಿ ಡಿಸ್ಟಿಕ್ ಬಾಳ ಗುಡಿ ಅದಾವ್ರಿ.
ಹಾ, ಭಾಳ ಅದಾರ.
ಓಹೋ.
ಮುಂದಿತ್ತು ಮರಾಠದಾಗಂತೂ ಭಾಳ ಅದಾರ.
ಮಹಾರಾಷ್ಟ್ರ ಕಡೆ ಜಾಸ್ತಿ ಕಂಡು ಬರ್ತಾವ ಗುಡಿ.
ಹಾ, ಜಾಸ್ತಿ ಅದಾರ. ಪ್ರತಿ ಒಂದು ಊರಿಗೆಲ್ಲ ಗುಡಿ ಅದಾವ್ರಿ.
ಓಹೋ.
ಹ್ಮ್, ಅದ ಮೇಲ್ಗುಡಿ ರೀ, ಆದ್ಮಾಪುರ ರೀ.
ಯಾವ ಊರಾಗ ದೊಡ್ಡ ದೇವಸ್ಥಾನ ಐತಿ ಇವ್ರದ್ದು? ಎಲ್ಲ ಆದ್ಮಾಪುರದಲ್ಲಿ ದೊಡ್ಡ ದೇವಸ್ಥಾನ ಇದೆ.
ಹಾ, ಆದ್ಮಾಪುರ ದೊಡ್ಡ ದೇವಸ್ಥಾನ.
ಆತ್ಮಾಪುರ ತಾಲೂಕು ಕಾರಗೋಟಿ district Kolhapur.
ಹಾ, ಜಿಲ್ಲಾ ಕೊಲ್ಹಾಪುರ.
Kolhapur district ಒಳಗೆ ಕಂಡು ಬರುತ್ತೆ.
ಹಾ, ಹ್ಞೂ
ಓಹೋ.
Top ten of the ಇದೈತ್ರಿ ಅದು. ಹತ್ತು ದೇವಸ್ಥಾನ ಒಳಗೆ ಅದು ಒಂದು.
ಅದೊಂದು ದೇವಸ್ಥಾನ ಟಾಪ್ ಟೆನ್ ಒಳಗೆ ಇದೊಂದು ಬಾಳುಮಾಮ ಗುಡಿ
ಹ್ಞೂ ರೀ,
ಮಹಾರಾಷ್ಟ್ರ ಟಾಪ್ ಟೆನ್.
ಮಹಾರಾಷ್ಟ್ರದಲ್ಲಿ.
ದೊಡ್ಡ ದೇವಸ್ಥಾನ ರೀ.
ಓಕೆ ಓಕೆ ಸರ್.
ಹ್ಮ್ ಹಾ.
ಇದು ನಾವು ನಿಂತ ಜಾಗ ಬಾಳು ಮಾಮಾರ್ದು. ಇಲ್ಲಿ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಬಂದಾಗ ಇದು ಅವರು ಗದ್ದಿಗೆ ಅಂದ್ರೆ ಇಲ್ಲಿ ವಾಸವಾಗಿದ್ದು. ಅವ್ರು ಫಸ್ಟ್ ಅರವತ್ತೆರಡರಲ್ಲಿ ಬಂದ್ರಲ್ಲ, ಬಂದಾಗ ಇಲ್ಲಿ ನಮ್ಮೂರ ಏರಿಯಾದಲ್ಲಿ ಗಡಿಗೆ ಕಿರಣಕೊಳ್ಳ ಅಂತ ಐತೆ, ಅಲ್ಲಿ ಜಾಗ ನೋಡ್ರಿ ಎಲ್ಲ. ಅಂದ್ರೆ ನಮ್ಮ ನಾಲ್ಕು ಐದಾರು ಊರು ಹಿರಿಯರು ಅವ್ರ ಜೊತೆ ಇದ್ದವರೆಲ್ಲ ನೋಡ್ರಿ, ಅಲ್ಲೇನ ಅಜ್ಜಾಗ ಪಸಂದ್ ಬರಲಿಲ್ಲ. ನೆಕ್ಸ್ಟ್ ಅಲ್ಲಿಂದ ಇಲ್ಲಿ ಗಡಿ ಕರುಣ ಮಡ್ಡಿ ಅಂತದ, ಅಲ್ಲಿ ನೋಡಿದ್ರು. ಅವ್ರ ಅಜ್ಜ ಏನಾದ್ರು ಅಲ್ಲಿಯೂ ನನಗೆ ಸರಿ ಇಲ್ಲ ಅಂದ್ರು. ಅಲ್ಲಿಂದ ಇಲ್ಲಿ ಊರ್ ಮಡ್ಡಲ್ಲೇ ಕುರಿ ದಡ್ಡಿತ್ತು ಮೊದಲು, ಕುರಿ ಮಾಡ್ತಾರಲ್ಲ ಆ ದಡ್ಡಿತ್ತು, ಅದನ್ನು ತೋರಿಸಿದ್ರು. ಅದಕ್ಕೂ ಅಜ್ಜಾಗ ಪಸಂದ್ ಬರಲಿಲ್ಲ. ಲಾಸ್ಟಿಗೆ ಬಂದು ಇಲ್ಲಿ ನಾಯ್ಕರ್ ಗಂಗಪ್ಪ ನಾಯ್ಕರ್ ಅಂತ ಒಂದು ದೊಡ್ಡ ಜಾಲಿಗಿಡ ಇತ್ತು, ಅಲ್ಲಿ ನೋ ಹಿರಿಯರು ಇಲ್ಲಿ ನೋಡ್ರಿ ಅಜ್ಜ ಅಂದ್ರೆ ಅಲ್ಲಿ ಪಸಂದ್ ಬರಲಿಲ್ಲ. ಆ ನಂತರ ಲಾಸ್ಟ್ ಐದನೇದು ಇಲ್ಲಿ ಬಂದ್ರ ಇಲ್ಲೇನು ಬಂದು ನಿಂತ್ರಲ್ಲ, ಆಯ್ತಪ್ಪ ನನಗೆ ಮನ್ಸಿನ ತಕ್ಕ ಐತಿ, ಇಲ್ಲಿ ನಿಂತ್ರೆ ಎಲ್ಲ ನನಗೆ ಎಲ್ಲ ದೇವಸ್ಥಾನ ಎಲ್ಲ ಕಾಣ್ತದೆ, ಎಲ್ಲ ಏನೆಲ್ಲ ಕಾಣ್ತದೆ ಇಲ್ಲಿ. ಇಂಥ ಜಾಗ ಪ ಹಿಮಾಲಯ ಪರ್ವತ ಐತಿ, ಅದನ್ನ ಬಿಟ್ರೆ ಇದ ಎರಡನೇ ಜಾಗ. ಈ ಕಡೆ ಬಲಗಡೆ ಗುಡ್ಡ ಐತಿ, ಮುಂದೆ ನೀರು ಐತಿ, ಉತ್ತರ ನೀರು ಹರಿತೈತಿ. ಇದ ಅಂದ್ರೆ ಹಿಮಾಲಯ ಬಿಟ್ರೆ ಇದ ಅಂದ್ರೆ ವಾಸ್ತು ಪ್ರಕಾರ ಇದೇ ಜಾಗ ನನಗೆ ಇಲ್ಲಿ ಇರಲ್ಲ ಅಂತಂದ್ರು. ಮುಂದೆ ಅಷ್ಟು ಎಲ್ಲ ಹಿರಿಯರಿದ್ರು. ಅವಾಗ ಅವರ ಶಿಷ್ಯ ಒಬ್ಬರು ದುರ್ಗಪ್ಪ ಅಂತ ಶಿಷ್ಯ ಇದ್ರು. ಈಗೇನು ಅದ್ಮಾಪುರದಲ್ಲಿ ಮೇನ್ ಪೂಜಾರದಲ್ಲ, ಅವ್ರ ಅಜ್ಜ, ಆ ಅಜ್ಜನ ಪಟ್ಟ ಶಿಷ್ಯರು ಅವರು ದುರ್ಗಪ್ಪ ಅಂತ. ಅವಾಗ ಇಲ್ಲಿ ಮ- ಅವ ಏನಂತಿದ್ದ, ಏಕವಚನ ಮಾತಾಡ್ತಿದ್ರು ಇಬ್ರು ಅವ್ರ. ಆ ಅಜ್ಜ ಬಾಳು ಅಜ್ಜನಂದ ದುರ್ಗಪ್ಪಗ, ಏ ದುರ್ಗ ಮಗನ, ಇಲ್ಲೇ ಟೆಂಟ್ ಹೊಡಿ ಅಂತಂದ. ಅವೇನಂದ ಆ, ದುರ್ಗಪ್ಪ ಕಾಕ, ಇಲ್ಲ ಯಪ್ಪ, ಮತ್ತೆ ಇಲ್ಲೇ ಇದು ಗುಡ್- ಮೊದಲು ಗುಡ್ಡ ಐತಲ್ಲ, ಕಲ್ಲ ಗುಡ್ಡದವ, ಮತ್ತೆ ಗಿಡಗಳು ಭಾಳ ಅದಾವ, ಇಲ್ಲೇ ಇನ್ನ ಮುಂದ್ಕೂತು ಒಂದು ಹತ್ತು ಹೆಜ್ಜೆ.
ಅವರಂತ ರಿಟೈರ್ಡ್ ಪಬ್ಲಿಕ್ ಪ್ರಾಸಿಕ್ಯೂಟರ್, ಬೈಲಹೊಂಗಲಾಗಿರ್ತೇನೆ. ನಾವು ಬಹಳ ವರ್ಷಗಳಿಂದ ನಮ್ಮ ತಂದೆಯವರ ಕಾಲದಿಂದ ಈ ಬಾಳುಮಾಮ ದೇವಸ್ಥಾನದ ಬಗ್ಗೆ, ದೇವರ ಬಗ್ಗೆ ತುಂಬಾ ಭಕ್ತಿ ಇಟ್ಕೊಂಡಿದ್ವಿ. ಇತ್ತೀಚಲಾಗಿ ಇದು ಬದ್ನೂರಲ್ಲಿ ಅವರು ಏನು ಈ ಕಡೆ ಕುರಿ ಕಾಯಕ್ ಬಂದಾಗ ಇಲ್ಲೇ ಕುಂಡಿರ್ತಿದ್ರು. ಅಲ್ಲೊಂದು ಎಲ್ಲ ಈ ಜನ ಬನ್ನೂರು ಆಗಲಿ, ಬದ್ನೂರ್ ಆಗಲಿ, ಕುಟ್ರನಟ್ಟಿ, ಕನಗಾಮ ಎಲ್ಲ ಊರ್ ಜನರು ಸೇರಿ ಭಕ್ತಿಯಿಂದ ಇಲ್ಲೊಂದು ಗುಡಿ ಕಟ್ಟಿದ್ದಾರೆ. ಆದ್ಮಾಪುರಕ್ಕನ್ನ ಹೋಗ್ಬೇಕು ಅಂತ ಹೇಳಿದ್ರೆ ಎಲ್ಲರಿಗೂ ದೂರ ಆಗ್ತಿತ್ತು. ಇಲ್ಲೇ ಸಮೀಪದಾಗ ದೇವ್ರ ದರ್ಶನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಉನ್ನಿ ಅವರು ಇವತ್ತಿನ ದಿವಸ ಸ್ವಲ್ಪ ಅದು ಬೆಳ್ಳಿ ಮೂರುವರೆ ಲಕ್ಷ ರೂಪಾಯಿದಷ್ಟು ಹಣವನ್ನ ಕೊಟ್ಟು ಬೆಳ್ಳಿ ಮೂರ್ತಿ ಮಾಡಿ ದೇವರನ್ನ ಎಲ್ಲೇ ಕರ್ಕೊಂಡು ಹೋಗುವಾಗ ಅದು ಪಾಲಿಕೆಯಲ್ಲಿ ಇಟ್ಟು ಹೋಗ್ಲಿಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಇದ್ದು ಅಲ್ಲಿಂದ ರಿಟೈರ್ಮೆಂಟ್ ತಗೊಂಡು ಈ ದೇವರ ಮೇಲೆ ತುಂಬಾ ಭಕ್ತಿಯನ್ನಿಟ್ಟು ಇಷ್ಟೆಲ್ಲ ಮಾಡಿದ್ದಕ್ಕೆ ದೇವರು ಒಮ್ಮೆಗೆ ಆಶೀರ್ವಾದ ಇರಲಿ ಇಟ್ಟಿದ್ದಾನೆ ಈಗಾಗಲೇ. ಇನ್ನೂ ಅವರಿಗೆ ಆಶೀರ್ವಾದ ಕಂಟಿನ್ಯೂ ಮಾಡಲಿ ಅಂತ ಹೇಳಿ, ಇನ್ನೂ ಅವ್ರಿಗೆ ಹೆಚ್ಚಿನ ಆರೋಗ್ಯ, ಆಯುಷ್ಯ, ಸಂಪತ್ತು ಎಲ್ಲ ನೀಡಲಿ ಅಂತ ಹೇಳಿ ಕಸಿಂದ ನಾನು ಕೇಳ್ಕೊಳ್ತೇನೆ. ಇವರು ನಾಗರಾಜ್ ದೇಸಾಯಿ ಅಂತ ಹೇಳಿ ನಮ್ಮೂರವ್ರು, ಒನ್ನೂರವರು. ಅವರು ಮೂಲದಿಂದ ನಮಗೆಲ್ಲ ಅಜ್ಜನ ಪರಿಚಯ ಮಾಡಿಸಿದವ್ರನ್ನೇ ಅವರ ಕಾಕ ಅವರು ಅಪ್ಪ ಸಾಹೇಬ್ ದೇಸಾಯಿ ಅಂತಿದ್ರು. ಅವರು ಅಜ್ಜನ ಜೊತೆ ಅಡ್ಡಾಡಿದವರು. ಅವರು ಅಜ್ಜನ ಜೊತೆ ಅಡ್ಡಾಡಿ ಅವ್ರ ಜೊತೆ ಎಲ್ಲ ಅವ್ರ ಪವಾಡಗಳನ್ನೆಲ್ಲ ನೋಡ್ಕೊಂಡು ಅವರಿದ್ರು. ಅವರು ಕೂಡ ಅಷ್ಟೇ ನಿಷ್ಠೆಯಿಂದ ಭಕ್ತಿಯಿಂದ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಭಾಗದೊಳಗೆ ಇದೊಂದು ಗುಡಿ ಇನ್ನೂ ಹೆಚ್ಚಿನ ಆ, ಭಕ್ತರು ಬಂದು ಇಲ್ಲಿ ಬೆಳವಣಿಗೆ ಆಗಲಿ ಅಂತ ಹೇಳಿ ಕೇಸಿಂದ ನಾನು ಪ್ರಾರ್ಥಿಸ್ತೇನೆ. ನಮಸ್ತೆ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.